ತೀರ್ಥಹಳ್ಳಿ ವಿಧಾನಸಭಾ ಕ್ಷೇತ್ರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳ ವತಿಯಿಂದ ಮಾನ್ಯ ಶ್ರೀ ಸಿದ್ದರಾಮಯ್ಯನವರು, ಕರ್ನಾಟಕ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು ಇವರಿಗೆ ತೀರ್ಥಹಳ್ಳಿ ಕ್ಷೇತ್ರ ಶಿಕ್ಷಣಾಧಿಕಾರಿ ವೈ ಗಣೇಶ್ ಇವರನ್ನ ಕರ್ತವ್ಯ ಲೋಪ ಹಾಗೂ ಅಧಿಕಾರ ದುರ್ಬಳಕೆ ಹಿನ್ನೆಲೆಯಲ್ಲಿ ಸೇವೆಯಿಂದ ಅಮಾನತುಗೊಳಿಸಿ ಇಲಾಖೆ ತನಿಖೆ ನಡೆಸುವಂತೆ ಕೋರಿ ಮನವಿ ಪತ್ರದಲ್ಲಿ ಉಲ್ಲೇಖಿಸಿದ್ದು, ಶಿವಮೊಗ್ಗ ಜಿಲ್ಲಾ ಉಸ್ತುವಾರಿ ಹಾಗೂ ಪ್ರಾಥಮಿಕ ಪ್ರೌಢ ಶಿಕ್ಷಣ ಸಚಿವರಾದ ಸನ್ಮಾನ್ಯ ಶ್ರೀ ಮಧು ಬಂಗಾರಪ್ಪ ಇವರ ವಿಶೇಷ ಕಾಳಜಿಯಿಂದ ಈ ಸಾಲಿನ ಪಿಯುಸಿ ಹಾಗೂ ಎಸ್ಎಸ್ಎಲ್ಸಿ ಫಲಿತಾಂಶ ರಾಜ್ಯದ ಗಮನ ಸೆಳೆದಿದ್ದು, ತೀರ್ಥಹಳ್ಳಿ ತಾಲೂಕು ಜಿಲ್ಲೆಗೆ ಪ್ರಥಮ ಸ್ಥಾನದಲ್ಲಿ ನಿಂತಿದೆ. ಈ ಸಾಧನೆಗೆ ಶಿಕ್ಷಕರು, ಶಾಲಾ ಆಡಳಿತ, ಪೋಷಕರು ಹಾಗೂ ವಿದ್ಯಾರ್ಥಿಗಳು ಕಾರಣರಾಗಿದ್ದಾರೆ. ಆದರೆ ತೀರ್ಥಹಳ್ಳಿ ಕ್ಷೇತ್ರ ಶಿಕ್ಷಣಾಧಿಕಾರಿ ವೈ ಗಣೇಶ್ ಇವರು ತನ್ನೊಬ್ಬನ ಸಾಧನೆ ಎನ್ನುವಂತೆ ಬಿಂಬಿಸಲು ಹೊರಟಿದ್ದು, ಸಚಿವರು ಸರ್ಕಾರದ ಪಾಲುದಾರಿಕೆ ಇಲ್ಲ ಎನ್ನುವಂತೆ ವರ್ತಿಸುತ್ತಿದ್ದಾರೆ. ಇವರು ಬಿಜೆಪಿ ಪಕ್ಷದ ಏಜೆಂಟರಂತೆ ಕಾರ್ಯನಿರ್ವಹಿಸುತ್ತಿದ್ದ ಇದ್ದು, ಸರ್ಕಾರದ ಪ್ರಮುಖ ಯೋಜನೆಗಳಾದ ವಿದ್ಯಾಸಿರಿ, ಬಿಸಿಯೂಟ, ಶೂ ಸಾಕ್ಸ್ ಭಾಗ್ಯ, ಹಾಲು ಮೊಟ್ಟೆಗಳ ವಿತರಣೆಗಳ ಬಗ್ಗೆ ಸರಿಯಾದ ಮಾಹಿತಿಯನ್ನ ಎಸ್ ಡಿ ಎಂಸಿಗಳಿಗೆ ನೀಡುತ್ತಿಲ್ಲ. ತಾಲೂಕಿನಲ್ಲಿ ತಾಲೂಕಿನಲ್ಲಿ ನಡೆಯುವ ಶೈಕ್ಷಣಿಕ ಚಟುವಟಿಕೆಗಳಿಗೆ ಸಂಬಂಧಿಸಿದ ಕಾರ್ಯಕ್ರಮಗಳನ್ನು ಉಸ್ತುವಾರಿ ಸಚಿವರ ಗಮನಕ್ಕೆ ಅಥವಾ ಸರ್ಕಾರದ ಪ್ರತಿನಿಧಿಗಳಿಗೆ, ಆಡಳಿತ ಪಕ್ಷವಾದ ಕಾಂಗ್ರೆಸ್ ಪ್ರಮುಖರಿಗೆ ಗಮನಕ್ಕೆ ತಾರದೆ ಒಂದು ಪಕ್ಷದ ಪರ ತನ್ನ ಅಧಿಕಾರ ದುರ್ಬಳಕೆ ಮಾಡಿಕೊಳ್ಳುತ್ತಿದ್ದಾರೆ. ತಾಲೂಕಿನ ಪ್ರಾಥಮಿಕ ಶಾಲಾಭಿವೃದ್ಧಿ ಸಮಿತಿಯ ಸದಸ್ಯರು ಹಾಗೂ ಶಿಕ್ಷಕರನ್ನ ದಾರಿ ತಪ್ಪಿಸಿ ಸರ್ಕಾರದ ಕಾರ್ಯಕ್ರಮವನ್ನ ಮರೆಮಾಚಿ ಬಿಜೆಪಿ ಮುಖಂಡರ ಹಣತೆಯಂತೆ ಕರ್ತವ್ಯ ನಿರ್ವಹಿಸಿರುವ ಬಿ ಇ ಓ ಗಣೇಶ್ ಇವರನ್ನ ತಕ್ಷಣ ಅಮಾನತುಪಡಿಸಿ ತನಿಖೆ ನಡೆಸುವಂತೆ ಕೋರಿದ್ದಾರೆ.
ಬಿಜೆಪಿ ಏಜೆಂಟ್ ವರ್ತಿಸುತ್ತಿರುವ ಬಿಇಒಗೆ, ಬಿಜೆಪಿ ಏಜೆಂಟ್ ವರ್ತಿಸುತ್ತಿರುವ ಬಿಇಒಗೆ, ಇದಕ್ಕೆ ಸಾಥ್ ಕೊಡುವ ಡಿಡಿಪಿಐಗೆ, ನಮ್ಮ ಶಿಕ್ಷಣ ಸಚಿವರ ಹೆಸರನ್ನು ಹಾಳು ಮಾಡಿದ ಡಿಡಿಪಿಐಗೆ, ಬಿಜೆಪಿ ಏಜೆಂಟ್ ವರ್ತಿಸುತ್ತಿರುವ ಬಿಇಒಗೆ,
ತರ್ಸ್ಬೇಕಾಗ್ಗಳು, ಚೂರ್ ಚೂರ್ ತರ್ಸ್ಬೇಕಾಗ್ಗಳು.
ಮಾಡಿದ ಡಿಡಿಪಿಐಗೆ, ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು, ಅಯ್ಯಯ್ಯೋ, ಬೇಕೇ ಬೇಕು. ಬಿಜೆಪಿ ಏಜೆಂಟರಂತೆ ವರ್ತಿಸುತ್ತಿರುವ ತೀರ್ಥಹಳ್ಳಿ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಬಿಜೆಪಿ ಏಜೆಂಟ್ ವರ್ತಿಸುತ್ತಿರುವ ಬಿಇಒಗೆ, ಬಿಜೆಪಿ ಏಜೆಂಟ್ ವರ್ತಿಸುತ್ತಿರುವ ಬಿಇಒಗೆ, ಇದಕ್ಕೆ ಸಾಥ್ ಕೊಡುವ ಡಿಡಿಪಿಐಗೆ, ನಮ್ಮ ಶಿಕ್ಷಣ.
ಸಚಿವರ ಹೆಸರನ್ನು ಹಾಳು ಮಾಡಿದ ಡಿಡಿಪಿಐಗೆ, ಬಿಜೆಪಿ ಏಜೆಂಟ್ ಹೊರಡಿಸಿರುವ ಬಿಇಒಗೆ,
ತರ್ಸ್ಬೇಕಾಕಳ, ಚೂರ್ ಚೂರ್ ತರ್ಸ್ಬೇಕಾಕಳ.
ಉಲ್ಲಂಘನೆ ಮಾಡಿದ ಡಿಡಿಪಿಐಗೆ. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು, ಅಯ್ಯಯ್ಯೋ. ಬಿಜೆಪಿ ಏಜೆಂಟರಂತೆ ವರ್ತಿಸುತ್ತಿರುವ ಅಧಿಕಾರಿಗಳಿಗೆ.
ತಾತ್ಕಾಲಿಕವಾಗಿ ರಜದ ಮೇಲೆ ಕಳಿಸ್ಬಿಟ್ಟು ಅವ್ರಿಗೆ ಈ ಘಟನೆ ಬಗ್ಗೆ ನೋಟಿಸ್ ಎಲ್ಲ ಕೊಟ್ಟು ಆಮೇಲೆ ಶಿಸ್ತು ಕ್ರಮ ಕೈಗೊಳ್ಳಲಿಕ್ಕೆ ಕ್ರಮ ವಹಿಸ್ತೀವಿ ಸರ್.
ಮೇಲ್ನೋಟಕ್ಕೆ ಅವ್ರು ತಪ್ಪು ಮಾಡಿದಾರೆ ಅಂತ ಅನ್ಸುತ್ತಾ ಸರ್ ನಮ್ಗೆ?
ಆ, ಮೇಲ್ನೋಟಕ್ಕೆ ಇದು ಇದಾಗಿದೆ, ಪ್ರೋಟೋಕಾಲ್ ಇದಾಗಿರುತ್ತೆ, ವೈಲೇಷನ್ ಆಗಿದೆ.
ಮೇಲ್ನೋಟಕ್ಕಲ್ಲ ಸರ್,
ಅಲ್ಲ, ಆಮೇಲೆ
ನಿಮ್ ಸಣ್ಣ ವಿಚಾರ, ನಮ್ಮ ದೊಡ್ಡ ವಿಚಾರ ಸರ್, ಕಾರ್ಯಕರ್ತ ದೊಡ್ಡ ವಿಚಾರ ಸರ್ ಇದು.
ಎಲ್ಲ ಸಾಕ್ಷಿಗಳು ಇದಾವೆ.
ನಿಮಿಷ ಅಲ್ಲ, ಆಮೇಲೆ ಅಧ್ಯಕ್ಷರೇ, ಅಲ್ಲ, ಆಮೇಲೆ ಮತ್ತೊಂದು ವಿಚಾರ ಇದೆ ಸರ್, ಅದು ನಿಮ್ಮ ಗಮನಕ್ಕಿರಲಿ.
ನಮ್ಮ ಲೀಡರ್ಗಳನ್ನು ಬಿಟ್ಟು ಮಾಡಿದಿರಿ ನೀವು.
ಈ ಯಾರೋ ಒಬ್ಬರು ನನಗೆ ಫೋನ್ ಮಾಡಿದ್ರು, ಶಿಕ್ಷಕರನ್ನೆಲ್ಲ ಎತ್ಕಟ್ಟಿ ನೀವು ಸ್ಟ್ರೈಕ್ ಮಾಡಿ ಅಂತ. ಇಲ್ಲಿ ಆಫೀಸ್ ಅವರಲ್ಲ, ಈ ಆಫೀಸ್ ಅದು ಮಾಡಿದ್ರೆ ಅದು ಬೇರೆ ಥರ ಆಗ್ತದೆ, ಅದು ಆಫೀಸು ಏನಾಗುತ್ತೆ
ಇಲ್ಲ ಸರ್, ಸರ್
ಅದ್ ನೋಡೋಣ ಸರ್.
ಅಂತ ಅವ್ರು ಹೇಳಿದ್ರು.
ಶಿಕ್ಷಕರು ಸರ್ ಒಂದೇ ನಿಮಿಷ ಸರ್, ಶಿಕ್ಷಕರಿಗೆ ಅವ್ರಿಗೆ ಇದನ್ನ ಸ್ಟ್ರೈಕ್ ಮಾಡಲಿಕ್ಕೆ ಅಧಿಕಾರವೇ ಇಲ್ಲ ಅವ್ರಿಗೆ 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 ಅಧಿಕಾರ ಇಲ್ಲ ಸರ್.
ನಿಮ್ಮ ಗಮನಕ್ಕೆ ತಂದು ನೀವು ಹಿರಿಯ ಆಫೀ ಅಧಿಕಾರಿ ಅಲ್ಲಲ್ಲ, ನಿಮ್ಮ ನಿಮ್ಮ ಗಮನಕ್ಕೆ ತರೋದು ನಾವು. ಈಗ ಬಂತು ಅಲ್ಲ, ಅವ್ರು ಇವ್ರು ಬೇಕು ಅಂತ ನಾವು ಮಾಡ್ತೀವಿ, ನಾಳೆ ಮಾಡಿಸ್ತೀವಿ ಅಂತ.
ಅಧಿಕಾರಿ ಅಧಿಕಾರಿಗಳಾಗಿ ಕೆಲಸ ಮಾಡ್ಲಿ, ರಾಜಕೀಯ ಮಾಡೋದ್ ಬೇಡ. ರಾಜಕೀಯ ಮಾಡಕ್ಕೆ ಇಲ್ಲಿ ಇದ್ದಾರೆ ಬೇಕಾದಷ್ಟು.
ಹಾ, ರಾಜಕೀಯ ಬೇಡ, ಹೌದು, ಬೇರೆ ಇದೆ.
ಇಲ್ಲ ಅಂದ್ರೆ ರಾಜೀನಾಮೆ ಕೊಟ್ಟು ರಾಜಕೀಯ ಮಾಡಕ್ ಹೇಳಿ.
ತಮ್ಮ ಗಮನಕ್ಕೆ ತಂದಿರೋದು.
ಹಂಗ್ ಮಾಡಿದ್ರೆ ಬಿಟ್ಕಾಯಿ ಬಿಟ್ಕಾಯಲ್ಲಿರೋ ಅಧಿಕಾರಿಗಳನ್ನೆಲ್ಲ ಅವ್ರ ವಿರುದ್ಧ ನಾವು ಹೋರಾಟ ಮಾಡ್ತೀವಿ, ಮನೆ ಮಠ ಮಾಡ್ತಿದ್ದಾರೆ.
ರಾಜೀನಾಮೆ ಕೊಟ್ಟು ರಾಜಕೀಯ ಮಾಡಕ್ ಹೇಳಿ. ರಾಜೀನಾಮೆ ಕೊಟ್ಟು ರಾಜಕೀಯ ಮಾಡ್ಬೇಕು ಫಸ್ಟ್.